ನಮಸ್ತೆ ನಮಸ್ತೆ ಡ್ರೀಮ್ ಡೀಲ್ ಗ್ರೂಪ್ ನಡೆಸಿದಂಥ ಜುಲೈ ತಿಂಗಳ ಬಂಪರ್ ಡ್ರಾದಲ್ಲಿ ನ್ಯೂ ಸೀಸನ್ ಬಂಪರ್ ಡ್ರಾದಲ್ಲಿ ರಾಯಲ್ ಎನ್ಫೀಲ್ಡ್ ಬೈಕ್ ಮತ್ತು ಐಫೋನ್ ಫಿಫ್ಟೀನ್ ಪ್ರೋ ಡ್ರಾದಲ್ಲಿ ಇತ್ತು ನೀವು ರಾಯಲ್ ಎನ್ಫೀಲ್ಡ್ ಫೋ ರಾಯಲ್ ಎನ್ಫೀಲ್ಡ್ ಬೈಕನ್ನು ಆಲ್ರೆಡಿ ನಾವೀಗ ಹ್ಯಾಂಡ್ ಓವರ್ ಮಾಡಿ ಆಗಿದೆ ಐಫೋನ್ ಫಿಫ್ಟೀನ್ ಇವತ್ತು ನಾನು ಉಡುಪಿಗೆ ಬಂದಿದ್ದೇನೆ ಉಡುಪಿ ಉಡುಪಿಗೆ ಇವರಿಗೆ ಬೇಬಿ ಇವರಿಗೆ ಐಫೋನ್ ಫಿಫ್ಟೀನ್ ಪ್ರೊ ಡ್ರಾದಲ್ಲಿ ಬಂದಿದೆ ಕೇವಲ ಒಂದು ಸಾವಿರ ಕಟ್ಟಿ ಅವರು ಜಾಯಿನ್ ಆಗಿದ್ರು ಅವರಿಗೆ ಐಫೋನ್ ಫಿಫ್ಟೀನ್ ಪ್ರೊ ಡ್ರಾದಲ್ಲಿ ಬಂದಿದೆ ಇವತ್ತು ನಾನು ಉಡುಪಿಗೆ ಬಂದು ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇನೆ ಹೇಗಲಿಸ್ತಾ ಉಂಟು ನಿಮಗೆ ಇವರ ಕಾರ್ಡ್ ನಂಬರ್ ಬಂದು ನೈನ್ ಫೋರ್ ಫೈವ್ ಒಂಬೈನೂರ ನಲ್ವತ್ತೈದು ಇವರ ಕಾರ್ಡ್ ನಂಬರ್ ಟೋಕನ್ ನಂಬರ್

ಆಗ ಅವರು ಹೇಳಿದರು ನಾನು ಸಹ ಒಂದು ಜಾಯಿನ್ ಆಗ್ತೇನೆ ಹೇಳಿ ಮತ್ತೆ ಜಾಯಿನ್ ಆದರು ಜಾಯಿನ್ ಆಗಿ ಅವರಿಗೊಂದು ಐಫೋನ್ ಸಿಕ್ಕಿದೆ ತುಂಬ ಖುಷಿಯಾಗಿದೆ ಅವರಿಗೆ ಅಂದರೆ ಇನ್ನೂ ಸಹ ಸಿಗ್ಲಿ ಮತ್ತೆ ಇನ್ನೂ ಡ್ರೀಮ್ ಬಿಲ್ ಗ್ರೂಪ್ ಇನ್ನು ಸಹ ಮುಂದುವರಿಲಿ ಅಂತ ಹೇಳಿ ನಾವೊಂದು ಬ್ಲೆಸ್ ಮಾಡ್ತೇವೆ ಥ್ಯಾಂಕ್ ಯು